ನಮಸ್ಕಾರ ರೈತ ಬಾಂಧವರೇ, ನಾನು ಡಾಕ್ಟರ್ ವಿ ವೆಂಕಟಾಚಲಪತಿ, ಸಹಾಯಕ ಪ್ರಾಧ್ಯಾಪಕರಾಗಿ ಕೃಷಿ ಸಂಶೋಧನಾ ಕೇಂದ್ರ ಚಿಂತಾಮಣಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಇವತ್ತು ಎರೆಹುಳು ಉತ್ಪಾದಕತೆ ಬಗ್ಗೆ ನಾನು ತಮಗೆ ವಿಷಯವನ್ನು ತಿಳಿಸಲಿಕ್ಕೆ ಇಚ್ಛಿಸುತ್ತೇನೆ. ಎರೆಹುಳು ತಮಗೆಲ್ಲ ತಿಳಿದಂಗೆ ರೈತ ಮಿತ್ರ ಎಂದು ಕರೆಯಲಾಗುತ್ತದೆ. ಈ ಎರೆಹುಳು ಯಾವುದೇ ಸಾವಯವ ಪದಾರ್ಥಗಳು ಇರಲಿ, ಅದು ತಿಂದು ತನ್ನ ಜಠರದಲ್ಲಿ ವಿಭಜಿಸಿ ಅದು ವಿವಿಧ ಪೋಷಕಾಂಶಗಳ ಥರ ಅದನ್ನು ಕನ್ವರ್ಟ್ ಮಾಡುತ್ತದೆ. ಇದು ಸಾವಯವ ಕೃಷಿಯಲ್ಲಿ ಆಗಲಿ ಅಥವಾ ಮಣ್ಣಿನ ಫಲವತ್ತತೆ ಹೆಚ್ಚಿಸುವಲ್ಲಿ ಬಹು ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಎರೆಹುಳು ತನ್ನ ಜೀವನ ಚಕ್ರವನ್ನು ಮುಗಿಸಲು ಸುಮಾರು 50ರಿಂದ 80 ದಿವಸಗಳ ಕಾಲ ತೆಗೆದುಕೊಳ್ಳುತ್ತದೆ. ಈ ಅವಧಿಯಲ್ಲಿ 50ರಿಂದ 80 ಕೋಶಗಳನ್ನು ಅದು ಇಡುತ್ತದೆ. ಪ್ರತಿ ಕೋಶಗಳಿಂದ 2ರಿಂದ 3 ಮರಿಗಳನ್ನು 15ರಿಂದ 20 ದಿನಗಳ ಅವಧಿಯಲ್ಲಿ ಹೊರಗೆ ಬರ್ತದೆ. ಇದೇ ಪ್ರಕಾರ ನಾವು ನೋಡಿಕೊಂಡಾಗ ತನ್ನ ವೃದ್ಧಿ ರೇಟು ಯಾವ ಥರ ಆಗುತ್ತೆ ಅಂತಂದಾಗ 10ರಿಂದ 15ರಷ್ಟು ವೃದ್ಧಿ ಆಗ್ತದೆ. ಈ ಎರೆಹುಳುಗಳು ಈ ಥರ ವೃದ್ಧಿ ಆಗೋದ್ರಿಂದ ರೈತರಿಗೆ ಯಾವ ಥರ ಅನುಕೂಲ ಆಗುತ್ತೆ ಅಂತಂದರೆ, ಈ ಎರೆಹುಳುಗಳನ್ನು ಶೇಖರಣೆ ಮಾಡಿಕೊಂಡು ಬೇರೆ ರೈತರಿಗೆ ಕೊಡಬಹುದು ಅಥವಾ ಮಾರಾಟ ಮಾಡಬಹುದು. ಈಗ ಪ್ರಸ್ತುತ ಮಾರ್ಕೆಟ್ನಲ್ಲಿ ಎರೆಹುಳು 1 kg ಎರೆಹುಳಕ್ಕೆ 400ರಿಂದ 600 ರೂಪಾಯಿವರೆಗೂ ಮಾರಲಾಗುತ್ತಿದೆ. ಈ ರೀತಿ ಅದು ಎರೆಹುಳುಗಳು ತನ್ನಕ್ಕೆ ತಾನೇ ಉತ್ಪಾದನೆ ಮಾಡಿಕೊಂಡು ರೈತರಿಗೆ ಸಹಾಯ ಆಗುತ್ತದೆ. ಈ ಇದು ಎರೆಹುಳ ಪೋಷಕಾಂಶಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ಪ್ರತಿ ಕ್ವಿಂಟಾಲ್ ಎರೆಹುಳ ಗೊಬ್ಬರದಲ್ಲಿ ಸುಮಾರು 800ರಿಂದ 1000 ಗ್ರಾಮಷ್ಟು ಸಾರಜನಕ, 500ರಿಂದ 1100ರಷ್ಟು ಗ್ರಾಮಷ್ಟು ರಂಜಕ ಮತ್ತು 500ರಿಂದ 900ರಷ್ಟು ಪೊಟ್ಯಾಶ್ ಹೊಂದಿರ್ತದೆ. ಇದು ಅಲ್ಲದೆ ಈ ಸೂಕ್ಷ್ಮ ಪೋಷಕಾಂಶಗಳಾದ ಮೆಗ್ನೀಷಿಯಂ, ಬೋರಾನ್, ಸತು ಇಂಥವು ಮುಖ್ಯವಾದ ಕಾಪರ್ ಇಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ಹೊಂದಿರುತ್ತೆ. ಇದು ಸಮಗ್ರವಾದ ಪೌಷ್ಟಿಕಾಂಶಗಳನ್ನು ಹೊಂದಿರುವ ಗೊಬ್ಬರ ಅಂತ ಹೇಳ್ಬೋದಾಗಿದೆ. ಇದರ ಜೊತೆಗೆ ಈ ಜಠರದಲ್ಲಿ ಸೂಕ್ಷ್ಮಾಣುಜೀವಿಗಳು ಉತ್ಪತ್ತಿಯಾಗ್ತದೆ. ಆ ಸೂಕ್ಷ್ಮಾಣುಜೀವಿಗಳು ಬೆಳೆವರ್ಧಕಗಳಾಗಿ ಹೊಂದಿರುವಂಥ ಈ ಎನ್ಸೈಮ್ಸನ್ನು ಅದು ಕೊಡುತ್ತೆ. ಈ ಎನ್ಸೈಮ್ಸು ಮತ್ತು ಈ ಬೆಳೆಗೆ ಉಪಯುಕ್ತವಾದ ಈ ಸೂಕ್ಷ್ಮಾಣುಜೀವಿಗಳು ಸಹ ಈ ಗೊಬ್ಬರದಲ್ಲಿ ಇರುತ್ತೆ. ಇದು ಗೊಬ್ಬರ ಹಾಕೋದರಿಂದ ಬೆಳೆಯ ಉತ್ಪಾದಕತೆ ಹೆಚ್ಚಿಸುವುದರಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಮತ್ತು ಎರೆಹುಳು ಗೊಬ್ಬರ ತೊಟ್ಟಿಯನ್ನು ನಿರ್ಮಾಣ ಮಾಡೋದು ಯಾವ ಥರ ಅಂತ ನಾವು ನೋಡಿಕೊಂಡಾಗ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ 2 ತೊಟ್ಟಿಗಳನ್ನು ನಾವು ನಿರ್ಮಾಣ ಮಾಡ್ಕೋಬೇಕಾಗುತ್ತದೆ. ಒಂದು ತೊಟ್ಟಿಯ ಅಳತೆ ನೋಡಿದಾಗ 8 ಅಡಿ ಉದ್ದ, 4 ಅಡಿ ಅಗಲ, 3 ಅಡಿ ಆಳವಿರುವಷ್ಟು 2 ತೊಟ್ಟಿಗಳನ್ನು ನಿರ್ಮಾಣ ಮಾಡಿಕೊಂಡಲ್ಲಿ 2ರಿಂದ 3 ಗಾಡಿಯಷ್ಟು ಈ ಕೃಷಿ ತ್ಯಾಜ್ಯಗಳನ್ನು ಎರೆಹುಳು ಗೊಬ್ಬರ ಆಗಿ ತಯಾರು ಮಾಡ್ಕೊಳ್ಳೋಕ್ಕೆ ಅನುಕೂಲವಾಗುತ್ತದೆ. ಈ ತೊಟ್ಟಿಗಳ ನಿರ್ಮಾಣ ಆದ ಮೇಲೆ ಅದರ ಮೇಲೆ ಮೇಲ್ಛಾವಣಿಯನ್ನು ನಿರ್ಮಾಣ ಮಾಡ್ಕೊಳ್ಬೇಕಾಗುತ್ತದೆ. ಯಾಕೆಂದರೆ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಈ ಎರೆಹುಳು ತೊಟ್ಟಿ ಮೇಲೆ ಬೀಳಬಾರ್ದು, ಮತ್ತು ಮಳೆ ಅಧಿಕವಾದಾಗ ಆ ಮಳೆ ಇಲ್ಲಿ ನೀರು ನಿಲ್ಲಬಾರದು, ಈ ತೊಟ್ಟಿಗಳ ಮೇಲೆ ನಿಲ್ಲಬಾರದು. ಒಂದು ವೇಳೆ ನಿಂತಾದರೆ ಎಲ್ಲ ಪೌಷ್ಟಿಕಾಂಶಗಳು, ಎರೆಹುಳಲ್ಲಿ ಇರುವ ಎಲ್ಲ ಪೌಷ್ಟಿಕಾಂಶಗಳು ನೀರಿನ ಜೊತೆ ಹೊರಗೆ ಬಂದು ಇದು ಹಾಳಾಗುವ ಪರಿಸ್ಥಿತಿ ಇರೋದರಿಂದ ಈ ಮೇಲ್ಛಾವಣಿಯನ್ನು ನಿರ್ಮಾಣ ಮಾಡ್ಕೋಬೇಕಾಗುತ್ತದೆ. ಮತ್ತು ತೊಟ್ಟಿಗಳ ಸುತ್ತ ನಾವು ಒಂದು ಸಣ್ಣದಾದ ಕಾಲುವೆಗಳನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿ ನಿರಂತರವಾಗಿ ನೀರನ್ನು ನಿಲ್ಲಿಸಬೇಕಾಗುತ್ತದೆ. ಈ ನೀರು ನಿಲ್ಲಿಸಿರುವ ನೀರಲ್ಲಿ ಅಜೋಲ ಕೂಡ ಬೆಳ್ಕೋಬಹುದಾಗುತ್ತೆ. ಇದು ನೀರು ಯಾಕೆ ನಿಲ್ಲಿಸಬೇಕಪ್ಪ ಅಂತ ನಾವು ನೋಡಿಕೊಂಡಾಗ ಎರೆಹುಳುಗಳು ಈ ಇರುವೆಗಳಿಗಾಗಲಿ ಅಥವಾ ಇಲಿಗಳಿಗಾಗಲಿ ಹೆಗ್ಗಣಗಳಿಗಾಗಿ ಪ್ರಿಯವಾದ ಆಹಾರವಾಗಿರುತ್ತದೆ. ಅದರಿಂದ ಅದು ಇವು ತಿನ್ನದಿರ ಅದನ್ನು ನಿರ್ಮಾಣ ಮಾಡ್ಕೋಬೇಕಾಗುತ್ತದೆ. ಅದರ ಜೊತೆಗೆ ನಾವು ತೊಟ್ಟಿಯಲ್ಲಿ ಯಾವ ಥರ ಹರಡಬೇಕು, ಯಾವ ಥರ ಕೃಷಿ ತ್ಯಾಜ್ಯಗಳನ್ನು ನಾವು ಹರಡಿ ತಯಾರು ಮಾಡ್ಕೋಬೇಕು ಅಂತ ನೋಡಿದಾಗ ಎಲ್ಲ ವಿಧವಾದ ಕೃಷಿ ತ್ಯಾಜ್ಯಗಳನ್ನು ನಾವು ಇಲ್ಲಿ ಬಳಸಬಹುದು. ಉದಾಹರಣೆಗೆ ಈ ತೆಂಗಿನ ಚಿಪ್ಪಿಂದ ನಾರು ಅಥವಾ ಚಿಪ್ಪಿಂದ ಹಿಡಿದು ನಮ್ಮ ಹೊಲದಲ್ಲಿ ಸಿಗುವ ಎಲ್ಲ ಈ ಕೊಯ್ಲು ಆದ ಮೇಲೆ ಉಳಿಕೆಗಳಾಗಿರಬಹುದು, ಅಥವಾ ಈ ಮಾವಿನ ಎಲೆಗಳಾಗಿರಬಹುದು, ನೇರಳೆ ಎಲೆಗಳಾಗಿರಬಹುದು, ಅಥವಾ ನಮ್ಮ ಗೋಡಂಬಿ ಎಲೆಗಳಾಗಿರಬಹುದು, ಇಂಥವು. ಮತ್ತು ಈ ಮಾರ್ಕೆಟಲ್ಲಿ ಸಿಗುವಂಥ ಈ ಮಾವಿನ ವಾಟೆಗಳಾಗಿರಬಹುದು, ಎಲ್ಲ ತ್ಯಾಜ್ಯಗಳದು ಈ ಸಾವಯವ ತ್ಯಾಜ್ಯಗಳನ್ನು ನಾವು ತಂದು ಒಂದು ಕಡೆಗೆ ಶೇಖರಣೆ ಮಾಡ್ಕೊಂಡಿರಬೇಕಾಗುತ್ತೆ. ಆ ಶೇಖರಣೆ ಮಾಡಿಕೊಂಡಿರುವ ಎಲ್ಲ ತ್ಯಾಜ್ಯಗಳನ್ನು ತೊಟ್ಟಿಯಲ್ಲಿ ಒಂದು ಅರ್ಧ ಅಡಿಯಿಂದ ಒಂದು ಮುಕ್ಕಾಳಿಗಳಷ್ಟು ಒಂದು ಪದರವನ್ನು ನಾವು ಹರಡಬೇಕಾಗುತ್ತದೆ. ಹರಡಿದ ನಂತರ ನೀರನ್ನು ಬಿಡಬೇಕಾಗುತ್ತದೆ. ನೀರು ಎಷ್ಟು ಬಿಡಬೇಕಂದ್ರೆ 60% ತೇವಾಂಶವನ್ನು ಕಾಪಾಡ್ಕೊಳ್ಳಂಗೆ ನೀರು ಬಿಡಬೇಕಾಗುತ್ತೆ. ಅಷ್ಟು ನೀರು ಬಿಟ್ಟ ಆದಮೇಲೆ ಅದರ ಮೇಲೆ ಸೂಕ್ಷ್ಮಾಣುಜೀವಿಗಳು ಇರುವಂತಹ ಒಂದು ಯಾವುದೇ ಒಂದು ಪದಾರ್ಥವನ್ನು ನಾವು ಅಲ್ಲಿ ಹರಡಬೇಕಾಗುತ್ತೆ. ಅವ್ಯಾವು ಅಂದರೆ ಸಗಣಿ, ಮುಖ್ಯವಾಗಿ ಪ್ರಮುಖವಾಗಿ ಸಗಣಿ. ಸಗಣಿಯನ್ನು ಬಗ್ಗಡವಾಗಿ ಮಾಡಿಕೊಂಡು ದ್ರವ ರೂಪದಲ್ಲಿ ಮಾಡಿಕೊಂಡು ಅದನ್ನು ಸಾರಿಸಬೇಕಾಗುತ್ತೆ, ಒಂದು ಪದರಲ್ಲಿ ಸಾರಿಸಬೇಕಾಗುತ್ತೆ. ಒಂದು ವೇಳೆ ಅದು ಸಿಗಲಿಲ್ಲ ಅಂತಂದರೆ ನಾವು ಬಯೋಗ್ಯಾಸನ್ನು ತಯಾರು ಮಾಡುವಾಗ ಅದರಲ್ಲಿ ಬರುವ ಉಳಿಕೆ, ಅದನ್ನು ಸ್ಲಡ್ಜ್ ಅಂತೀವಿ, ಅದನ್ನು ನಾವು ಉಪಯೋಗ ಮಾಡ್ಕೋಬಹುದು. ಅದರ ಜೊತೆಗೆ ನೀವು ಒಂದು ಜಾನುವಾರು ನಿರ್ವಹಣಾ ತೊಟ್ಟಿಗಳಲ್ಲಿ ಬಯೋಡೈಜೆಸ್ಟರ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇರತ್ತ, ಆ ಬಯೋಡೈಜೆಸ್ಟರಿಂದ ಬರುವ ಒಂದು ಬಗಡ ಏನಿರ್ತದೆ ಅದನ್ನು ಸಹ ನೀವು ತೆಗೆದು ಇಲ್ಲಿ ಒಂದು ಪದರೆಯಾಗಿ ನಿರ್ಮಾಣ ಮಾಡ್ಕೋಬಹುದು. ಆ ಪದರೆಯನ್ನು ಹರಡುವುದರ ಮುಖಾಂತರ ಅವೇನಾಗುತ್ತೆ, ಸೂಕ್ಷ್ಮಾಣುಜೀವಿಗಳು ಇದಕ್ಕೆ ಕಲಿಕೆ ಹಾಕಕ್ಕೆ ಉಪಯೋಗ ಆಗುತ್ತದೆ. ಇದು ಈ ಥರ ನಾವು ಹರಡಿದ ಮೇಲೆ ಒಂದು 15 ದಿವಸದ ಕಾಲ ಈ ತೇವಾಂಶವನ್ನು ನಾವು ಹಂಗೆ ಹಿಡಿದಿಟ್ಟುಕೊಂಡು 15 ದಿವಸ ಆದ ಮೇಲೆ ಈ ಎರೆಹುಳುಗಳನ್ನು ಒಂದು 10,000 ಸಂಖ್ಯೆಯಲ್ಲಿ ಅಥವಾ 7 kgಯಷ್ಟು ಎರೆಹುಳುಗಳನ್ನು ಆ ಪದರ ಮೇಲೆ ಬಿಡಬೇಕಾಗುತ್ತದೆ. ಆಗ ಬಿಟ್ಟಾಗ ಆ ಎರೆಹುಳುಗಳು ಕೆಳಗೋಗಿ ಕೆಳಗಿಂದ ಅದು ಸಾವಯವ ಪದಾರ್ಥಗಳನ್ನು ತಿಂತಾ ಇರುತ್ತೆ. ತಿಂದು ಅದು ತನ್ನ ಜಠರದಲ್ಲಿ ವಿಭಜಿಸಿ ಅದು ಇಕ್ಕಿಗಳಾಗಿ ಹೊರಗೆ ಬರ್ತದೆ. ಆ ಇಕ್ಕಿಗಳಾಗಿ ಹೊರಗೆ ಬರೋದನ್ನೇ ನಾವು ಎರೆಹುಳು ಗೊಬ್ಬರ ಅಂತ ಕರೆಯುತ್ತೇವೆ. ಈ ಥರ ತಯಾರಾದ ಎರೆಹುಳ ಗೊಬ್ಬರ ಇದು ಅವಧಿ ಎಷ್ಟು ತಗೊಳುತ್ತೆ ಅಂತಂದಾಗ 6 ವಾರದಿಂದ ಒಂದು 8 ವಾರಗಳಲ್ಲಿ ಈ ಎರೆಹುಳ ಗೊಬ್ಬರ ತಯಾರಿಕೆ ಆಗುತ್ತದೆ. ತಯಾರಿಕೆ ಆದ ಮೇಲೆ ಅದನ್ನು ಯಾವ ಥರ ಬೇರ್ಪಡಿಸುವುದು ಅಂತ ನೋಡಿದಾಗ, ಮೇಲಿನ ಪದರದಲ್ಲಿ ಎರೆಹುಳುಗಳು ಅದನ್ನು ವಿಭಜನೆ ಮಾಡದಿರುವಂಥ ಸಾವಯವ ವಸ್ತುಗಳು ಇರ್ತದೆ. ಅಂಥ ವಿಭಜನೆ ಆಗದಿರುವ ಸಾವಯವ ವಸ್ತುಗಳನ್ನು ಒಂದು ತೆಗೆದುಬಿಟ್ಟು ವಿಭಜನೆ ಆಗಿರುವಂಥ ಒಂದು ಗೊಬ್ಬರವನ್ನು ತೆಗೆದುಕೊಂಡು ಒಂದು ಜಲ್ಲಡಿಯಲ್ಲಿ ಒಂದು ಈ ಬೇರ್ಪಡಿಸಬೇಕಾಗುತ್ತೆ. ಜಲ್ಲಡಿಯಲ್ಲಿ ಬೇರ್ಪಡಿಸೋಕ್ಕಿಂತ ಮುಂಚೆ ಆ ತೇವಾಂಶ, ಎರೆಹುಳದಲ್ಲಿರುವ ತೇವಾಂಶವನ್ನು ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ತಾವು ಯಾವಾಗ ಅದನ್ನು ಬೇರ್ಪಡಿಸಬೇಕು ಅಂತ ಅಂದ್ಕೊಳ್ತೀರೋ ಅದಕ್ಕಿಂತ ಮುಂಚೆ 2ರಿಂದ 3 ದಿವಸದ ಅವಧಿಯಲ್ಲಿ ನೀರನ್ನು ಬಿಡಬಾರ್ದು ತೊಟ್ಟಿಗೆ. ನೀರನ್ನು ಬಿಡದಿರ ಇದ್ದರೆ ಆವಾಗ ಅದು ಚೆನ್ನಾಗಿ ಒಣಗಿರುತ್ತೆ. ಒಣಗಿರುವ ಗೊಬ್ಬರವನ್ನು ನಾವು ಜಲ್ಲಡಿಯಲ್ಲಿ ತಗೊಂಡು ಬೇರ್ಪಡಿಸಬೇಕಾಗುತ್ತದೆ. ಈ ಜಲ್ಲಡಿಯಿಂದ ಕೆಳಗೆ ಬರುವುದಾದು ಅದು ಎರೆಹುಳ ಗೊಬ್ಬರ, ಅದನ್ನು ನಾವು ಬೆಳೆಗಳಿಗೆ ಉಪಯೋಗ ಮಾಡ್ಕೋಬೋದು. ಮತ್ತು ಜಲ್ಲಡಿಯಲ್ಲಿ ಉಳಿಕೆ ಆಗಿರುವಂಥ ವಿಭಜನೆ ಆಗದಿರುವಂಥ ಸಾವಯವ ವಸ್ತುಗಳು ಜಲ್ಲಡಿಯಲ್ಲಿ ಉಳ್ಕೊಂಡಿರುತ್ತೆ. ಅದರ ಜೊತೆಗೆ ಎರೆಹುಳುಗಳನ್ನು ಆ ಜಲ್ಲಡಿಯಲ್ಲೇ ಉಳ್ಕೊಂಡಿರುತ್ತೆ. ಅಂಥ ಎರೆಹುಳ ಮತ್ತು ವಿಭಜನೆ ಆಗಿರುವ ಸಾವಯವ ವಸ್ತುಗಳನ್ನು ಇನ್ನೊಂದು ತೊಟ್ಟಿಗೆ ನಾವು ಇದೇ ಥರ ಮಾಡುವ ಗೊಬ್ಬರನ ತಯಾರಿಕೆ ಮಾಡ್ಕೋ ತೊಟ್ಟಿಗೆ ಅದನ್ನು ಹಾಕಬಹುದು. ಮತ್ತು ಈಗ ಬಂದಿರುವ ಒಂದು ಎರೆಹುಳ ಗೊಬ್ಬರವನ್ನು ಯಾವ ಥರ ನಾವು ಬಳಕೆ ಮಾಡ್ಕೋಬಹುದು ಅಂತ ಎಲ್ಲ ವಿಧವಾದ ಬೆಳೆಗಳಲ್ಲೂ ಬಳಕೆ ಮಾಡ್ಕೋಬಹುದು. ಅತಿ ಮುಖ್ಯವಾಗಿ ಹಣ್ಣು ಮತ್ತು ತರಕಾರಿ ಬೆಳೆಗಳಲ್ಲಿ ಇದು ಯಥೇಚ್ಛವಾಗಿ ಬಳಕೆ ಮಾಡಿಕೊಳ್ಳುತ್ತಾರೆ. ಯಾಕಂದರೆ ಸಣ್ಣ ಪ್ರಮಾಣದಲ್ಲಿ ಅದು ಅಂತರ ಜಾಸ್ತಿ ಇರೋದರಿಂದ ಮತ್ತು ಸಣ್ಣ ಪ್ರಮಾಣದಲ್ಲಿ ಅದನ್ನು ಬಳಕೆ ಮಾಡ್ಕೋಬಹುದು. ಅದರ ಜೊತೆಗೆ ನರ್ಸರಿ ನಿರ್ವಹಣೆ ಮಾಡುವ ಎಲ್ಲ ಘಟಕಗಳನ್ನು ಯಥೇಚ್ಛವಾಗಿ ಈ ಎರೆಹುಳ ಗೊಬ್ಬರವನ್ನು ಬಳಕೆ ಮಾಡುತ್ತಾರೆ.
CHEEGORA ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಇನ್ನು ಹೊಸ ಹೊಸ ವಿಡಿಯೋಗಳನ್ನು ನೋಡಲು ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.